ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಬ್ರಹ್ಮಸೂತ್ರಕೃತೆ ತಸ್ಮೈ ವೇದವ್ಯಾಸಾಯ ವೇಧಸೆ ಜ್ಞಾನಶಕ್ತ್ಯವತಾರಾಯ ನಮೋ ಭಗವತೋ ಹರೇ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಎಪ್ಪತ್ತ ಒಂಬತ್ತನೆಯ ಭಾಗ. ಮಹೀನಗರದಲ್ಲಿದ್ದ ಬ್ರಾಹ್ಮಣರಿಗೆ ನಾರದನು ಮಹೇಶ್ವರನನ್ನು ಆರಾಧಿಸಿ ಮಹೀನಗರ ಕ್ಷೇತ್ರದಲ್ಲಿ ಕೇದಾರಲಿಂಗವನ್ನು ತ್ರಿಲೋಕಗಳ ಹಿತಕ್ಕಾಗಿ ಅತ್ರೀಶ್ವರನ ಉತ್ತರದಲ್ಲಿ ಪ್ರತಿಷ್ಠಾಪಿಸಿದನು. ಅತ್ರಿಕುಂಡದಲ್ಲಿ ಮಿಂದು ಯಥಾವಿಧಿಯಾಗಿ ಪಿತೃಶ್ರಾದ್ದಗಳನ್ನು ಮಾಡಿ ಅತ್ರೀಶ್ವರ ಮತ್ತು ಕೇದಾರೇಶ್ವರನನ್ನು ದರ್ಶನ ಮಾಡಿದವರು ಪುನರ್ಜನ್ಮವಿಲ್ಲದ ಶಾಶ್ವತ ಮೋಕ್ಷವನ್ನು ಹೊಂದುವರು. ಮಹಾರುದ್ರನು ತಾನೇ ನನಗೆ ನೀಲಕಂಠೇಶ್ವರ ಲಿಂಗವನ್ನು ಅನುಗ್ರಹಿಸಿ ಇಲ್ಲಿ ಸ್ಥಾಪಿಸುವಂತೆ ಹೇಳಿದ್ದರಿಂದ ನೀಲಕಂಠೇಶ್ವರ ಲಿಂಗವನ್ನೂ ಸಹ ಪ್ರತಿಷ್ಠಾಪಿಸಿದನು. ಮಹಾರುದ್ರನು ನೀಲಕಂಠೇಶ್ವರ ಲಿಂಗದಲ್ಲಿ ಸದಾ ಸನ್ನಿಹಿತನಾಗಿರುವನು. ಕೋಟಿ ತೀರ್ಥ ಸ್ನಾನ ಜಯಾದಿತ್ಯ ನೀಲಕಂಠೇಶ್ವರನ ದರ್ಶನ ಮಾಡಿದವನು ರುದ್ರಲೋಕವನ್ನು ಸೇರುವನು. ಅವನ ವಂಶವು ಭೂಮಿಯಲ್ಲಿ ಶಾಶ್ವತವಾಗಿ ಮುಂದುವರಿಯುವುದು ಹೀಗೆಂದು ಹೇಳಿದನು. ಅರ್ಜುನನು ನಾರದರನ್ನು, ಇದು ಗುಪ್ತ ಕ್ಷೇತ್ರ ಎನ್ನಲು ಕಾರಣವೇನು? ಈ ಹೆಸರು ಹೇಗೆ ಬಂದಿತು? ಇಷ್ಟು ಶಕ್ತಿಶಾಲಿಯಾದ ಕ್ಷೇತ್ರವಾಗಿದ್ದರೂ ಇದು ಹೆಚ್ಚು ಜನರಿಂದ ಪ್ರಶಂಸಿಸಲ್ಪಟ್ಟಿಲ್ಲ ಯಾಕೆ? ಹೀಗೆಂದು ಕೇಳಿದನು. ನಾರದನು ಈ ಕ್ಷೇತ್ರವು ಗುಪ್ತ ಕ್ಷೇತ್ರವಾಗಲು ಕಾರಣ ಮತ್ತು ಶಾಪದಿಂದ ಗುಪ್ತವಾದ ವಿಧಾನವನ್ನು ಹೇಳುವೆನು, ಸಮಾಧಾನದಿಂದ ಕೇಳು. ಪೂರ್ವಕಾಲದಲ್ಲಿ ಒಂದು ದಿನ ಪುಷ್ಕರ, ಪ್ರಭಾಸ, ನೈಮಿಷ, ಅರ್ಬುದ, ಕುರುಕ್ಷೇತ್ರ, ಧರ್ಮಾರಣ್ಯ, ವಸ್ತ್ರಾಪಥ, ಶ್ವೇತಕ್ಷೇತ್ರ, ಫಲ್ಗುತೀರ್ಥ, ಕೇದಾರ ಮುಂತಾದ ಅನೇಕ ಕೋಟಿ ತೀರ್ಥಗಳ ಅಧಿದೇವತೆಗಳು ಸಿಂಧು ಸಾಗರ ಸಂಗಮ, ಮಹಿಸಾಗರ ಸಂಗಮ, ಗಂಗಾಸಾಗರ, ವರಾಹ ಕ್ಷೇತ್ರ, ಗಂಗಾ, ರೇವಾ ಮುಂತಾದ ನದ್ಯಭಿಮಾನಿ ದೇವತೆಗಳು, ಶೋಣಹ್ರದವೇ ಮುಂತಾದ ಸಕಲ ಸರೋವರಗಳ ಅಧಿದೇವತೆಗಳು ಗುಂಪುಗೂಡಿ ತಮ್ಮಲ್ಲಿ ಯಾರು ಶ್ರೇಷ್ಠರು ಎಂಬುದನ್ನು ತಿಳಿಯಲು ಸತ್ಯಲೋಕದ ಬ್ರಹ್ಮಸಭೆಗೆ ಹೋಗಿ ಬ್ರಹ್ಮದೇವನಿಗೆ ನಮಸ್ಕರಿಸಿದರು. ಹೀಗೆ ಒಮ್ಮಗೆ ಸಕಲ ತೀರ್ಥಗಳು ತನ್ನಲ್ಲಿಗೆ ಬಂದುದನ್ನು ನೋಡಿದ ಬ್ರಹ್ಮನಿಗೆ ಆಶ್ಚರ್ಯವೆನಿಸಿ ಸಭಾಸದರೊಂದಿಗೆ ಪ್ರತ್ಯುತ್ಥಾನ ಮಾಡಿ ಗೌರವಿಸಿ ಅವರಿಗೆ ಕೈ ಮುಗಿದು, ಪವಿತ್ರಾತ್ಮರಾದ ನಿಮ್ಮ ದರ್ಶನ ಆಗಮದಿಂದ ನನ್ನ ನಿವಾಸ ಸಭೆ ಪಾವನವಾಗಿ ನಾವೆಲ್ಲರೂ ಪುನೀತರಾದೆವು. ತೀರ್ಥಗಳ ದರ್ಶನ, ಸ್ಪರ್ಶನ, ಸ್ನಾನ ಕೀರ್ತನ ಸ್ಮರಣೆಗಳು ಶ್ರೇಯಸ್ಸನ್ನು ಉಂಟು ಮಾಡುವವು. ಇವುಗಳಿಗಿಂತ ಪುಣ್ಯಪ್ರದವಾದುದು ಬೇರೊಂದಿಲ್ಲ. ಹೀಗೆಂದು ಹೇಳಿ ಬ್ರಹ್ಮದೇವನು ತನ್ನ ಮಗನಾದ ಪುಲಸ್ತ್ಯನನ್ನು ಕರೆದು, ಮಗನೇ, ಈ ಎಲ್ಲ ತೀರ್ಥ ದೇವತೆಗಳನ್ನು ಯಥೋಚಿತವಾಗಿ ಪೂಜಿಸಲು ಅರ್ಘ್ಯಪಾದ್ಯಾದಿಗಳನ್ನು ತೆಗೆದುಕೊಂಡು ಬಾ ಎಂದು ಹೇಳಿದನು. ಪುಲಸ್ತ್ಯನು, ತಂದೆಯೇ, ಇಲ್ಲಿ ಅಗಣಿತ ಸಂಖ್ಯೆಯ ತೀರ್ಥಾದಿ ದೇವತೆಗಳು ಕಾಣಿಸುತ್ತಿರುವರು. ನೀನು ಅಪ್ಪಣೆ ಮಾಡಿದಂತೆ ಒಂದು ಅರ್ಘ್ಯವನ್ನು ತರುತ್ತೇನೆ. ಏಕೆಂದರೆ ಧರ್ಮಶಾಸ್ತ್ರದಲ್ಲಿ ಪೂಜಾ ಕಾಲದಲ್ಲಿ ಅರ್ಘ್ಯಯೋಗ್ಯರಾದ ಅನೇಕರು ಏಕಕಾಲದಲ್ಲಿ ಆಗಮಿಸಿದರೆ ಅವರಲ್ಲಿ ಸರ್ವಜ್ಯೇಷ್ಠನಾದ ಒಬ್ಬನಿಗೆ ಮಾತ್ರ ಅರ್ಘ್ಯಪ್ರದಾನವನ್ನು ಮಾಡಬೇಕು ಹೀಗೆಂದು ಹೇಳಲ್ಪಟ್ಟಿದೆ ಎಂಬುದನ್ನು ವಿವರಿಸಿದನು. ಬ್ರಹ್ಮನು ಪುಲಸ್ತ್ಯನಿಗೆ, ನೀನು ಹೇಳಿರುವುದು ಬಹಳ ಅರ್ಥಗರ್ಭಿತವಾಗಿದೆ, ಅಂತೆಯೇ ಒಂದು ಅರ್ಘ್ಯವನ್ನು ತಾ ಹೀಗೆಂದು ಹೇಳಿದನು. ಪುಲಸ್ತ್ಯನು ವೇಗವಾಗಿ ಹೋಗಿ ವಿಳಂಬಿಸದೆ ಉತ್ತಮವಾದ ಅರ್ಘ್ಯ ದ್ರವ್ಯವನ್ನು ತಂದನು. ಬ್ರಹ್ಮನು ಅರ್ಘ್ಯವನ್ನು ಕೈಯಲ್ಲಿ ಹಿಡಿದುಕೊಂಡು, ತೀರ್ಥದೇವತೆಗಳೇ, ನಿಮ್ಮ ನಿಮ್ಮಲ್ಲಿಯೇ ವಿಚಾರ ವಿನಿಮಯ ಮಾಡಿಕೊಂಡು ನಿಮ್ಮೆಲ್ಲರ ಪರವಾಗಿ ಮುಖ್ಯನಾದ ಒಬ್ಬನನ್ನು ತಿಳಿಸಿ, ನಾನು ಆತನಿಗೆ ಅರ್ಘ್ಯವನ್ನು ಕೊಡುತ್ತೇನೆ ಹೀಗೆಂದು ಹೇಳಿದನು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.